ಹಾಯ್ ಎಲ್ರಿಗೂ ನಮಸ್ಕಾರ. Welcome to BhanuRaghu's Kitchen Vlogs. ಇವತ್ತಿನ ರೆಸಿಪಿ ಬಂದು ಬಾದಮ್ ಪುರಿ. ಬಾದಮ್ ಪುರಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಎರಡು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಸಕ್ಕರೆ, ಕಾಲು ಕಪ್ಪು ತುಪ್ಪ ತೊಗೊಂಡಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಸ್ವಲ್ಪ ಸೇರಿಸ್ಕೋಬೋದು. ನಾನಿಲ್ಲಿ ನಾಲ್ಕು ಸ್ಪೂನ್ ಆಗೋಷ್ಟು ತುಪ್ಪನ ತೊಗೊಂಡಿದ್ದೀವಿ. ಬಾದಾಮಿ ಮತ್ತು ಲವಂಗನ ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀವಿ ಹಿಟ್ಟಿಗೆ ಕಲಸ್ಕೊಳ್ಳಿಕ್ಕೆ. ಸ್ವಲ್ಪ ಪಿಸ್ತಾ, ಬಾದಾಮಿ, ಗೋಡಂಬಿನೂ ಕೂಡ ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಕೊಬ್ಬರಿ. ಪಾಕಕ್ಕೆ ಹಾಕಲಿಕ್ಕೆ ಸ್ವಲ್ಪ ಏಲಕ್ಕಿ ಪೌಡರು, ಲವಂಗ ಕೂಡ ತೊಗೊಂಡಿದ್ದೀವಿ. ನಾನಿಲ್ಲಿ ಸ್ವಲ್ಪ ಕೇಸರಿನೂ ಕೂಡ ನಾವು ತೊಗೊಂಡಿದ್ದೀವಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಒಂದು ಕಡೆ ನಾವು ಪಾಕನ ಪಾಕನ ರೆಡಿ ಮಾಡ್ಕೊಳ್ಳೋಣ. ಪಾಕಕ್ಕೆ ತೊಗೊಂಡಿರೋಂಥ ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಕೇಸರಿನೂ ಕೂಡ ಸೇರಿಸ್ಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ, ರುಚಿನೂ ಕೂಡ ಇರುತ್ತೆ. ಇಲ್ಲಿ ಪಾಕ ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ತೊಗೊಂಡಿರೋ ಅಂಥ ಎರಡು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಅದಕ್ಕೆ ಬಾದಾಮಿ ಮತ್ತು ಲವಂಗನ ಪೌಡರ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಕೂಡ ಸೇರಿಸ್ಕೋಬೇಕು. ಸ್ವಲ್ಪ ತುಪ್ಪನ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಚಿಟಿಕಿಯಷ್ಟು ಸಾಲ್ಟನ್ನು ಕೂಡ ನೀವು ಸೇರಿಸ್ಕೋಬೋದು ಬೇಕು ಅಂದರೆ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ರೀತಿ ಉಂಡೆ ಕಟ್ಟಿದ್ರೆ ಅದು ಹೊಡ್ಕೊಬಾರ್ದು ಹಿಟ್ಟು. ಆ ರೀತಿ ಇದ್ದರೆ ಹೊಡ್ಕೊಳ್ಳಿಲ್ಲ ಅಂದರೆ ಹಿಟ್ಟು ಸ್ವಲ್ಪ ಹದವಾಗಿ ಬರ್ತಾ ಇದೆ ಅಂತ. ಇನ್ನು ಉಳಿದಿರೋ ಅಂಥ ತುಪ್ಪ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನಿಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನು ನೀವು ಕಲಿಸ್ಕೊಂಡ್ರೆ ಲಟ್ಸ್ಲಿಕ್ಕೆ ಕೂಡ ಈಸಿ ಆಗುತ್ತೆ. ತುಂಬ ಗಟ್ಟಿ ಆದ್ರೂ ಕೂಡ ಬಾದಮ್ ಪುರಿ ಚೆನ್ನಾಗಿ ಬರಲ್ಲ, ತುಂಬ ಸಾಫ್ಟಾಗಿ ಬರೋದಿಲ್ಲ.
ನೋಡ್ತಾ ಇರ್ಬೋದು ನೀವಿಲ್ಲಿ, ನಾವಿಲ್ಲಿ ಚಪಾತಿ ಹಿಟ್ಟಿನ ಹದಕ್ಕೇನೆ ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಿ. ಹಿಟ್ಟು ಕೂಡ ರೆಡಿ ಆಗಿದೆ. ತುಂಬ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀವಿ. ಪಾಕ ಕೂಡ ರೆಡಿಯಾಗಿದೆ, ಆಲ್ಮೋಸ್ಟ್ ರೆಡಿಯಾಗಿದೆ ಪಾಕ. ಅಷ್ಟರಲ್ಲಿ ಬಾದಾಮ್ ಪುರಿನ ಲಟ್ಟಿಸ್ಕೊಳ್ಳೋಣ. ಚಿಕ್ಕ ಚಿಕ್ಕ ಉಂಡೆಗಳಾಗಿ ಕಟ್ ಮಾಡಿಕೊಂಡು ಒಂದೊಂದೇ ಲಟ್ಟಿಸ್ಕೊಳ್ಳೋಣ. ಇಲ್ಲಿ ಯಾವುದೇ ರೀತಿ ನಾವು ಲಟ್ಟಿಸ್ಕೊಳ್ಳೋಕ್ಕೆ ಹಿಟ್ಟನ್ನು ಯೂಸ್ ಮಾಡಿಲ್ಲ, ಯಾಕೆಂದರೆ ತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಡ್ರೈ ಆಗಿ ಇರುತ್ತೆ. ಆ ಮಣೆಗೂ ಕೂಡ ನಾವು ಅಂಟ್ಕೊಳ್ತಾ ಇಲ್ಲ, ಲಟ್ಟಣಿಗೆಗೂ ಕೂಡ ಅದು ಅಂಟ್ಕೊಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ನಾವು ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಕೂಡ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ತುಂಬ ಪ್ರೆಷರ್ ಹಾಕಿ ಪ್ರೆಸ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಏಕೆಂದರೆ ನಾವು ತುಂಬ ಪ್ರೆಷರ್ ಹಾಕಿ ಫುಲ್ ಗಟ್ಟಿಯಾಗಿ ನಾವು ಪ್ರೆಸ್ ಮಾಡಿಕೊಂಡಷ್ಟು ಅದು ಪಾಕ ಸೇರಲ್ಲ, ಚೆನ್ನಾಗಿ ಬೇಯಲಿಕ್ಕೂ ಕೂಡ ಆಗಲ್ಲ. ಹೀಗೆ ತೊಗೊಂಡಿರೋ ಅಂಥ ಎಲ್ಲ ಹಿಟ್ಟನ್ನು ಕೂಡ ಇದೇ ರೀತಿ ನಾವು ಲಟ್ಟಿಸ್ಕೊಂಡಿದ್ದೀವಿ. ನೋಡ್ಬೋದು, ತುಂಬ ತೆಳುವಾಗಿ ಚಿಕ್ಕದಾಗೇ, ತುಂಬ ದೊಡ್ಡದಾಗೇನು ನಾವು ಲಟ್ಟಿಸ್ಕೊಂಡಿಲ್ಲ, ಚಿಕ್ಕದಾಗಿ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀವಿ. ಎಣ್ಣೆ ಕೂಡ ಕಾಯ್ದಿದೆ. ಇಲ್ಲಿ ಒಂದೊಂದೇ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕೂಡ ತುಂಬ ಚೆನ್ನಾಗಿ ಕಾಯ್ದಿದೆ. ಈ ರೀತಿ ಬಬಲ್ ಬಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಕಾಯ್ದಿದೆ ಅಂತ. ಈ ರೀತಿ ಬಿಸಿ ಆದಮೇಲೆ ಹಾಕಬೇಕು, ಎಣ್ಣೆ ಬಿಸಿ ಇಲ್ಲದೇ ಹಾಕಿದ್ರೂ ಸರಿಗೆ ಬೇಯಲಿಕ್ಕಾಗಲ್ಲ. ಒಂದೊಂದೇ ಮೇಲ್ಗಡೆ ಬರ್ತಾ ಇದೆ, ತೇಲ್ತಾ ಬರ್ತಾ ಇದೆ. ನೀವೀಗ ಇದನ್ನು ಒಂದೊಂದನ್ನು ಟರ್ನ್ ಮಾಡ್ಕೊಳ್ಳಿ, ಇನ್ನೊಂದು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಬಾದಮ್ ಪುರಿನ ನೀವು ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಜಾಸ್ತಿ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಬೇಗ ಆಗಬೇಕು ಅಂತ ನೀವು ಜಾಸ್ತಿ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಮೇಲ್ಗಡೆ ಅಷ್ಟೇ ಫುಲ್ಲು ಕಲರ್ ಬಂದಿರುತ್ತೆ, ಒಳಗಡೆ ಅದು ಕ್ಲೀನಾಗಿ ಬೇಯ್ದಿರೋದಿಲ್ಲ, ಮತ್ತು ಪಾಕ ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿಕ್ಕಾಗಲ್ಲ. ನಾವು ತಿನ್ನುವಾಗ ಬಾಯಿಗೆ ಹಿಟ್ಟಿಟ್ಟಾಗೇ ಸಿಕ್ತಿರುತ್ತೆ. ಸೊ ನಾವು ಇದನ್ನು ಸಿಮ್ಮಲ್ಲೇ ಬೇಯಿಸ್ಕೊಂಡಷ್ಟು ಒಳ್ಳೆಯದು. ನೋಡ್ತಾ ಇರ್ಬೋದು, ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನಾನು ಹಿಟ್ಟಿಗೆ ಯಾವುದೇ ರೀತಿ ಕಲರ್ನ ನಾವು ಆ್ಯಡ್ ಮಾಡ್ಕೊಂಡಿಲ್ಲ, ನ್ಯಾಚುರಲ್ ಕಲರ್ ಕಲರ್ ಆಗೇ ಇದೆ.
ಬೇಕು ಅಂದರೆ ನಿಮಗೆ ನೀವು ಕಲರ್ನ ಆ್ಯಡ್ ಮಾಡ್ಕೋಬೋದು ಹಿಟ್ಟಿಗೇನೆ. ಇಲ್ಲಿ ನಾವು ಬೇಯ್ದಿರೋಂಥ ಪೂರಿನ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ. ಪಾಕ ಕೂಡ ರೆಡಿಯಾಗಿದೆ. ಪಾಕ ಕೂಡ ಚೆನ್ನಾಗಿ ಬಂದಿದೆ, ಒಂದೆಳೆ ಪಾಕ ಕೂಡ ಬಂದಿದೆ. ಇದು ಒಂದೊಂದೇ ಈ ಪಾಕಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರೋದ್ರಿಂದ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಪಾಕ. ಒಂದು ಟೂ ಮಿನಿಟ್ಸು ನೀವು ಈ ಪಾಕದಲ್ಲೇ ಬಿಟ್ಟು ಬಿಡಬೇಕಾಗುತ್ತೆ. ಬಿಟ್ಟು ಡಿಪ್ ಮಾಡಿ ಚೆನ್ನಾಗಿ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಬಿಸಿ ಇದ್ದಾಗಲೇ ನೀವು ಪಾಕಕ್ಕೆ ಹಾಕಬೇಕು. ಇನ್ನೊಂದು ಕಡೆಗೂ ಕೂಡ ನೀವು ಟರ್ನ್ ಮಾಡ್ಕೊಳ್ಳಿ ಇದನ್ನು. ಪಾಕ ಎರಡೂ ಕಡೆ ಸೇರಿದ್ರೆ ಚೆನ್ನಾಗಾಗುತ್ತೆ. ಸೊ ಒಂದು ಪ್ಲೇಟಿಗೆ ಪಾಕದಿಂದ ತೆಗೆದಿಟ್ಕೊಳ್ಳೋಣ. ಮೊದಲೇ ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋ ಹಾಗೆ ಪಿಸ್ತಾ, ಬಾದಾಮಿ, ಗೋಡಂಬಿ ಪೌಡರ್ನ ಸ್ವಲ್ಪ ಸ್ವಲ್ಪನೇ ಅದ್ರ ಮೇಲೆ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಳ್ಳೋಣ. ಜೊತೆಗೆ ಕೊಬ್ಬರಿ ಪೌ ತುರಿನೂ ಕೂಡ ನಾವು ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೋಬೋದು. ಸೊ ಈ ಬಾದಾಮ್ ಪುರಿನೂ ಕೂಡ ತುಂಬ ಕಡಿಮೆ ಟೈಮಲ್ಲಿ ಪ್ರಿಪೇರ್ ಮಾಡ್ಕೋಬೋದು. So finally badam puri is ready to eat. Thank you. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.